ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11, Bigg Boss Kannada season 11ನ winner ಯಾರು ಆಯ್ತಾ? ವಿನ್ನರ್ ಯಾರಾಗಬೇಕು ಅಂತ ನೀವು ಇಷ್ಟಪಡ್ತಾ ಇದ್ದೀರಾ? ನನ್ನನ್ನು ಕೇಳೋದಾದ್ರೆ ಮೋಕ್ಷಿತ ಪೈ ಅವರು ಆಯ್ತಾ ವಿನ್ನರ್ ಆಗಲಿ ಅಂತಿದ್ದೀನಿ. ಕಾರಣ ಇಷ್ಟೇ, Bigg Boss Kannada season 11 start ಆಗಿದ್ದಕ್ಕಿಂತ ಇಲ್ಲಿವರೆಗೂ ಟಿಲ್ ಡೇವರೆಗೂ ನ್ಯಾಯಯುತವಾಗಿ ನಿಯತ್ತಿನಿಂದ ಸ್ವಾಭಿಮಾನದಿಂದ ಗೇಮ್ ಆಡ್ತಾ ಇದ್ದಾರೆ ಮೋಕ್ಷಿತ ಪೈ ಅವರು. ಮೋಕ್ಷಿತನ ಬಗ್ಗೆ ಹೇಳಬೇಕು ಅಂತ ಅನ್ನೋದಾದರೆ ಎಷ್ಟೋ ನೆಗೆಟಿವ್ಗಳನ್ನ ಫೇಸ್ ಮಾಡಿ ತುಂಬ ಜನ ಟಾರ್ಗೆಟ್ಗಳನ್ನ ಮಾಡಿದ್ರೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಸ್ಟಿಲ್ ಆಯ್ತಾ ಫೈನಲಿಸ್ಟ್ ಆಗಿ ಇದ್ದಾರೆ ಅಂತಂದರೆ ಅದಕ್ಕೆ ಮೇನ್ ಕಾರಣ ಏನು ಗೊತ್ತಾ? ಹಾನೆಸ್ಟಿ. ಅಂದರೆ ತುಂಬ ನ್ಯಾಯಯುತವಾಗಿ ಗೇಮ್ ಆಡಿದ್ದಾರೆ ಮೋಕ್ಷಿತ. ಎಲ್ಲೂ ಕೂಡ ಮೋಸ ಮಾಡಿಲ್ಲ, ಯಾವ ಗೇಮಲ್ಲೂ ಕೂಡ ಮೋಕ್ಷಿತ ಮೋಸ ಮಾಡಿಲ್ಲ. ಅದಲ್ಲದೆ ಮನೆಯಲ್ಲಿರುವ ಅಷ್ಟೂ ಕಂಟೆಸ್ಟೆಂಟ್ಗಳು ಜೊತೆಗೆ ಒಂದು ಒಳ್ಳೆಯ ಬಾಂಧವ್ಯವನ್ನು ಹೊಂದಿದ್ದಾರೆ. ಅದಲ್ಲದೆ ಮೋಕ್ಷಿತನ ಬಗ್ಗೆ ಹೇಳ್ಬೇಕು ಅಂತಂದ್ರೆ ನಿಜವಾಗ್ಲೂ ಕೂಡ ಕರ್ನಾಟಕ ಜನತೆಯ ಮನಸ್ಸನ್ನ ಗೆದ್ದಿದ್ದಾರೆ. ಕಾರಣ ಇಷ್ಟೇ, ಮೋಕ್ಷಿತನ ಒಳ್ಳೆತನ. ಮೋಕ್ಷಿತನ ಒಳ್ಳೆತನ ಎಲ್ಲರಿಗೂ ಇಷ್ಟ ಆಗಿದೆ, ನನಗೂ ಕೂಡ ಇಷ್ಟ ಆಗಿದೆ. ನಾನು ಕೂಡ ಒಬ್ಬ ರಿವ್ಯೂವರ್ ಆದರೂ ಕೂಡ ಮೋಕ್ಷಿತನ ಒಂದು ಒಳ್ಳೆ ಗುಣಕ್ಕೆ ಸೋತೋಗಿದ್ದೀನಿ ಅಂತಲೇ ಹೇಳ್ಬೋದು. ಕಾರಣ ಇಷ್ಟೇ, ಎಲ್ಲರೂ ಟಾರ್ಗೆಟ್ ಮಾಡ್ತಾ ಇದ್ರು ಕೂಡ ಮೋಕ್ಷಿತ ಒಂಟಿಯಾಗಿದ್ರು ಕೂಡ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲೂ ಕೂಡ ಜಗ್ಗದೆ ಗೇಮ್ ಆಡಿದ್ದಾರೆ. ಯಾಕೆ ಅಂತಂದ್ರೆ ಮೋಕ್ಷಿತ ಅವರು ಎದುರಿಸಿದಂತಹ ನೆಗೆಟಿವಿಟಿ ಒಂದಲ್ಲ ಎರಡಲ್ಲ. ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ದಿನದಿಂದ, ಅಂದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ಗೆ ಆಯ್ತಾ ಕಾಲಿಟ್ಟ ದಿನದಿಂದ ಇಲ್ಲಿವರೆಗೂ ಕೂಡ ಅವ್ರು ಫೇಸ್ ಮಾಡ್ತಾ ಬರ್ತಾನೆ ಇದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತು, ನರಕ ನಿವಾಸಿಯಾಗಿ ಬಂದಂತಹ ನಮ್ಮ ಮೋಕ್ಷಿತ ಅವರು ನರಕ ನಿವಾಸಿಯಾಗಿದ್ರು. ನಿಮ್ಮೆಲ್ಲರಿಗೂ ಗೊತ್ತು, ಅಲ್ಲಿ ನರಕದಲ್ಲಿದ್ದಾಗ ಊಟ ಇರಲಿಲ್ಲ, ಒಂದು ವಾರ ಆಯ್ತಾ ಅವ್ರು ಪಟ್ಟಂತಹ ಕಷ್ಟ ನಾವೆಲ್ಲರೂ ನೋಡಿದ್ದೀವಿ. ಆದರೆ ಅವೆಲ್ಲವನ್ನು ದಾಟಿ ಆ ನರಕ ನಿವಾಸಿಗಳಾಗಿದ್ದಂಥ ಅಷ್ಟೂ ಸ್ಪರ್ಧಿಗಳಲ್ಲಿ ಮೋಕ್ಷಿತ ಒಬ್ಬರು ಮಾತ್ರ ಫೈನಲಿಸ್ಟ್ ಆಗಿದ್ದಾರೆ. ಫೈನಲಿಸ್ಟ್ ಆಗಿರುವಂತಹ ಮೋಕ್ಷಿತನಿಗೆ ನೀವು ಯಾಕೆ ಓಟ್ ಹಾಕಬೇಕು ಅಂತಂದರೆ ನಾನು ಹೇಳೋದಿಷ್ಟೇ, ಒಂದು ಆನೆಸ್ಟಿ, ನ್ಯಾಯಯುತವಾಗಿ ಆಯಿತಾ ಗೇಮ್ ಆಡಿದವರಿಗೆ ನಾವು ಓಟ್ ಹಾಕಿ ಅವ್ರನ್ನ ಗೆಲ್ಲಿಸಿದ್ರೆ ನಿಜವಾಗ್ಲೂ ಕೂಡ ಆಯಿತಾ ಮುಂದೆ ಬರುವಂತಹ ಸೀಸನ್ಗಳಿಗೆ ನಿಜವಾಗ ಒಂದು ಇನ್ಸ್ಪಿರೇಷನ್ ಆಗುತ್ತೆ. ಯಾಕೆಂದರೆ ಇಲ್ಲ ಅಂತಂದರೆ ಏನಾಗ್ಬಿಡುತ್ತೆ ಗೊತ್ತಾ, ನ್ಯಾಯಯುತವಾಗಿ ಗೇಮ್ ಆಡಿದವರಿಗೆ ನಾವು ವಿನ್ ಮಾಡಿಸ್ಲಿಲ್ಲ ಅಂತಂದರೆ ಬರೋರೆಲ್ಲರೂ ಕೂಡ ಈ ಥರ ಒಂದು ಲವ್ ಕಂಟೆಂಟ್ ಇಟ್ಕೊಂಡು, ಇಲ್ಲ ನಿಬ್ಬ ನಿಬ್ಬಿಸ್ ಕಂಟೆಂಟ್ ಇಟ್ಕೊಂಡು, ಇಲ್ಲ ಇನ್ನೇನೋ ಒಂದು ರೌಡಿಸಮ್ ಮಾಡೋ ರೀತಿನೋ ಮತ್ತೊಂದೋ ಮಗದೊಂದೋ ಮಾಡಿ ವಿನ್ ಆಗೋಕ್ಕೆ ಟ್ರೈ ಮಾಡ್ತಾರೆ. ಹಾಗಾಗಿ ನ್ಯಾಯಯುತವಾಗಿ ಬಿಗ್ ಬಾಸ್ ಮನೆಯಲ್ಲಿ ಇದ್ದಂತಹ ಮೋಕ್ಷಿತ ಪೈ ಅವರಿಗೆ ಓಟ್ ಹಾಕಿ ಗೆಲ್ಲಿಸ್ಬೇಕು. ಓಕೆ, ವೋಟಿಂಗ್ ಲೈನ್ಸ್ ಯಾವಾಗ ಓಪನ್ ಆಗ್ತವೆ ಅಂದರೆ ಇವತ್ತು ಸೋಮವಾರ ರಾತ್ರಿ ಎಪಿಸೋಡ್ ಮುಗಿದ ನಂತರ ಆಯಿತಾ ಜಿಯೋ ಸಿನಿಮಾ ಆ್ಯಪ್ನಲ್ಲಿ ಹೋಗಿ ನಿಮ್ಮ ವೋಟ್ಗಳನ್ನ ನೀವು ಹಾಕ್ಬೋದು, ಮಿಸ್ ಕಾಲ್ ಕೊಡ್ಬೋದು. ಅದಲ್ಲದೆ ನೀವು ಓಟ್ ಹಾಕೋದಲ್ದೇನೆ ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೂ ಕೂಡ ನೀವು ಹೇಳಿ ಓಟ್ ಹಾಕಿಸ್ಬೋದು ಮೋಕ್ಷಿತನಿಗೆ. ಮೋಕ್ಷಿತ ವಿನ್ ಆಗಬೇಕು ಯಾಕಪ್ಪ ಇನ್ನೊಂದು ಕಾರಣ ನಾನು ಹೇಳ್ತೀನಿ ಅಂತಂದರೆ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಏನಿದೆ, ಈ ಸೀಸನ್ 11ನಲ್ಲಿ ತುಂಬ ತುಂಬ ಆಯ್ತಾ ಆನೆಸ್ಟಾಗಿ ಗೇಮ್ ಆಡಿದ್ದಾರೆ. ಅದಲ್ಲದೆ ಬಿಗ್ ಬಾಸ್ ಸೀಸನ್ ಚರಿತ್ರೆಯಲ್ಲೇನೆ ಒಂದೇ ಒಂದು ಹೆಣ್ಮಗಳು ಆಯ್ತಾ ಬಿಗ್ ಬಾಸ್ನ ವಿನ್ ಆಗಿರೋದು. ಅದು ಯಾರಪ್ಪ ಅಂದರೆ ನಮ್ಮ ಶ್ರುತಿ ಮೇಡಮ್ ಅವರು. ಅದು ಬಿಟ್ಟರೆ ನಿನ್ನೆ ಯಾವ ಹೆಣ್ಮಕ್ಳು ಕೂಡ ಬಿಗ್ ಬಾಸ್ನ ವಿನ್ ಆಗಲಿಲ್ಲ. ಹಾಗಾಗಿ ಮೋಕ್ಷಿತ ಅವರಿಗೆ ಇದೊಂದು ಆಪರ್ಚುನಿಟಿನ ಕೊಟ್ಟು ನೀವು ಮೋಕ್ಷಿತ ಅವರಿಗೆ ವಿನ್ ಮಾಡಿಸಿದ್ರೆ ನಿಜವಾಗ್ಲೂ ಕೂಡ ಇದೊಂದು ಚರಿತ್ರೆಯಾಗಿ ಉಳಿಯುತ್ತೆ ಅಂತೀನಿ. ಅದಲ್ಲದೆ ಮೋಕ್ಷಿತ ಪೈ ಅವರು ನಿಜವಾಗ್ಲೂ ಕೂಡ ಅರ್ಹರ, ಡಿಸರ್ವ್ ಅಂತ ನಾನು ಕೇಳೋದಾದ್ರೆ 1000% ಡಿಸರ್ವ್ ಅಂತೀನಿ. ಯಾಕೆ ಗೊತ್ತಾ? ಮೋಕ್ಷಿತನಲ್ಲಿರುವಂತಹ ಒಳ್ಳೆ ಗುಣ, ಹಾಗೆ ಸಹಜವಾಗಿಯೇ ಮೋಕ್ಷಿತ ಎಲ್ಲರೊಟ್ಟಿಗೂ ಬೆರೆಯೋದು, ಅಂದರೆ ಸಹಜವಾಗಿ ಎಲ್ಲರ ಹತ್ರನೂ ಬೆರೀತಾರೆ. ಮತ್ತು ಅವ್ರಿಗೆ ಅಹಂಕಾರ ಇಲ್ಲ, ದುರಂಕಾರದ ಮಾತುಗಳಿಲ್ಲ, ಇನ್ನೊಬ್ರನ್ನ ಮಾನಸಿಕವಾಗಿ ಹಿಂಸೆ ಮಾಡಲ್ಲ, ಮಾನಸಿಕವಾಗಿ ಕುಗ್ಸಲ್ಲ, ಯಾರ ಹತ್ರನೂ ಕೂಡ ದುರಂಕಾರದಿಂದ ಮಾತನಾಡಲ್ಲ, ಮೋಸ ಮಾಡಿ ಗೇಮ್ ಆಡಲ್ಲ. ನೀವು ಇದರಲ್ಲೇ ತಿಳ್ಕೊಬೋದು, ಒಂದು ಸರಿನೂ ಕೂಡ ಮೋಕ್ಷಿತ ಆಯ್ತಾ ಗೇಮಲ್ಲಿ ಮೋಸದಾಟ ಆಡಿಲ್ಲ ಅಂತಂದರೆ ಇದರಲ್ಲೇ ಗೊತ್ತಾಗುತ್ತೆ ಮೋಕ್ಷಿತ ಎಷ್ಟು ಡಿಸರ್ವ್ ಅಂತ. ಮೋಕ್ಷಿತನ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತಿದೆ, ತುಂಬ ವಿದ್ಯಾವಂತೆ ಆಯ್ತಾ, ಪ್ರಾಮಾಣಿಕವಾಗಿ ಇರುವಂತಹ ಹುಡುಗಿ. ಅದಲ್ಲದೆ ಮೋಕ್ಷಿತನಿಗೆ ಒಬ್ಬ ತಮ್ಮ ಕೂಡ ಇದ್ದಾರೆ. ಆ ತಮ್ಮನಿಗೆ ಮೋಕ್ಷಿತ ಅಕ್ಕ ಮಾತ್ರ ಅಲ್ಲ, ತಾಯಿ ಆಗಿದ್ದಾರೆ. ಯಾಕೆಂದ್ರೆ ಮೋಕ್ಷಿತನ ಜೀವನದಲ್ಲಿ ಆ ತಮ್ಮ ನಿಜವಾಗ್ಲೂ ಕೂಡ ತನ್ನ ಮಗನ ಸ್ಥಾನವನ್ನು ಕೊಟ್ಟಿದ್ದಾರೆ ಆ ತಮ್ಮನಿಗೆ ಮೋಕ್ಷಿತ. ಅದಲ್ಲದೆ ಆ ಥರ ಒಂದು ಆಯ್ತಾ ತಮ್ಮನಿಗೆ ಎಲ್ಲಿ ಆಯ್ತಾ ನಾನು ಮದುವೆ ಆಗಿ ಹೋದ್ರೆ ನನ್ನ ತಮ್ಮನಿಗೆ ಪ್ರೀತಿ ಕಮ್ಮಿ ಆಗುತ್ತೋ, ನನ್ನ ತಂದೆ ತಾಯಿನ ಬಿಟ್ಟು ನಾನು ಹೋಗ್ಬೇಕಲ್ಲ, ನನ್ನ ತಮ್ಮನ ಬಿಟ್ಟು ಹೋಗ್ಬೇಕಲ್ಲ ಅಂತೇಳಿ ಮದುವೆಯನ್ನೇ ಮುಂದೂಡಿದಂತಹ ಹೆಣ್ಮಗಳು ಮೋಕ್ಷಿತ. ಯಾಕೆಂತಂದ್ರೆ ಒಂದು ಆ ಥರ ಸ್ಥಿತಿಯಲ್ಲಿ ಇರುವಂತಹ ಮಕ್ಕಳನ್ನ ನೋಡ್ಕೊಳೋದು ತುಂಬ ಕಷ್ಟ. ಅಂಥದ್ರಲ್ಲಿ ಮೋಕ್ಷಿತ ಆಯ್ತಾ ಧೈರ್ಯವಾಗಿ ಆಯ್ತಾ ತನ್ನ ತಮ್ಮನ್ನ ಮನೇಲಿ ಇಟ್ಕೊಂಡು ಒಳ್ಳೆ ರೀತಿಯಲ್ಲಿ ಸಾಕ್ತಾ ಇದ್ದಾರೆ ಅಂದರೆ ಅದರಲ್ಲೇ ಗೊತ್ತಾಗುತ್ತೆ ಮೋಕ್ಷಿತನ ಆಯ್ತಾ ತಾಯಿ ಅಂತ ಗುಣ ಅಂತ. ಅದಲ್ಲದೆ ಮೋಕ್ಷಿತ ಯಾಕಪ್ಪ ಇಷ್ಟ ಆಗ್ತಾರೆ ಅಂತಂದ್ರೆ ಎಲ್ಲೂ ಕೂಡ ಡ್ರಾಮಾ ಇಲ್ಲ, ನಟನೆ ಇಲ್ಲ, ಓವರ್ ಆಕ್ಟಿಂಗ್ ಇಲ್ಲ, ಯಾವುದಕ್ಕೂ ಓವರ್ ಆಕ್ಟಿಂಗ್ ಮಾಡಲ್ಲ. ನೀವು ನೋಡಿರ್ಬೋದು ಬಿಗ್ ಬಾಸ್ ಮನೇಲಿ ಯಾವತ್ತೂ ಕೂಡ ಮೋಕ್ಷಿತ ಯಾರೊಟ್ಟಿಗೆ ಕೂಡ ಡ್ರಾಮಾ ಮಾಡಿದ್ದಾಗ್ಲಿ ಆಯ್ತಾ, ಕೆಲವೊಂದು ವಿಷಯಗಳನ್ನ ತಪ್ಪಾಗಿ ಹೇಳೋದಾಗ್ಲಿ ಅದು ಯಾವುದನ್ನೂ ಮಾಡಿಲ್ಲ. ತನಗೆ ಕೊಟ್ಟಂತ ಕೆಲಸನ ಆಯ್ತಾ 100% ಮಾಡಿದ್ದಾರೆ, ತನಗೆ ಕೊಟ್ಟಂತ ಟಾಸ್ಕನ್ನ 100% ಮಾಡಿದ್ದಾರೆ. ಅಲ್ಲಿ ಎಷ್ಟೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಬಂದರೂ ಕೂಡ ಯಾರ್ಯಾರೋ ಏನೇನೋ ಆಯ್ತಾ ಮೋಕ್ಷಿತನ ಮೇಲೆ ಗೂಬೆ ಹೊರಿಸಿದ್ರು ಕೂಡ ಮೋಕ್ಷಿತ ಅದು ಯಾವುದಕ್ಕೂ ಜಗದೇನೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಅಲ್ಲಿ ಫೈನಲಿಸ್ಟ್ ಆಗಿದ್ದಾರೆ ಅಂದ್ರೆ ಅದು ನಿಜವಾಗ್ಲೂ ಕೂಡ ಅವ್ರು ಡಿಸರ್ವ್ ಇರೋದಕ್ಕೆ ಅವ್ರಿಗೆ ಸಿಕ್ಕಿರೋದು ಅಂತೀನಿ. ಅದಲ್ಲದೆ ಟಿಕೆಟ್ ಫಿನಾಲೆ ವೀಕಲ್ಲಿ ನಿಜವಾಗ್ಲೂ 1.5 ಗಂಟೆ ನೀರಿನೊಳಗಡೆ ಇದ್ದು ಗೇಮ್ನ ವಿನ್ ಮಾಡಿ ತೋರಿಸಿದ್ದಾರೆ. ಹೌದು, ನಾನು ಫಿಸಿಕಲ್ ಫಿಟ್ ಅನ್ನ ತೋರಿಸಿದ್ದಾರೆ. ಅದಲ್ಲದೆ ಮಿಡ್ ವೀಕ್ ಎಲೆಕ್ಷನ್ ಅಲ್ಲಿ ಕೊಟ್ಟಂತಹ ವಾರ ಇಡೀ ಗೇಮಲ್ಲಿ ಮೋಕ್ಷಿತ ವೀಕ್ ಅಂತೇಳಿ ಪ್ರತಿ ಗೇಮಲ್ಲೂ ಮೋಕ್ಷಿತನ ಸೆಲೆಕ್ಟ್ ಮಾಡೋರು. ಆದರೆ ಮೋಕ್ಷಿತ ಕೈಯಲ್ಲೆಲ್ಲ ಗೊಬ್ಬೆ ಬರ್ಸ್ಕೊಂಡು ಕೈನೆಲ್ಲ ಕಿತ್ಕೊಂಡು ತಾನೆಷ್ಟು ಸ್ಟ್ರಾಂಗು ಆಯ್ತಾ, ಮೆಂಟಲಿ ಫಿಸಿಕಲಿ ಎಷ್ಟು ಸ್ಟ್ರಾಂಗು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ ಮೋಕ್ಷಿತ ಅವರು. ಅದಲ್ಲದೇನೆ ಆಯ್ತಾ ಮೋಕ್ಷಿತನಿಗೆ ಯಾಕಪ್ಪ ನೀವು ಓಟ್ ಹಾಕ್ಬೇಕು ಅಂತ ನಾನು ಹೇಳ್ತೀನಿ ಅಂದರೆ, ಯಾವಾಗಲೂ ನಿಯತ್ತು, ನ್ಯಾಯ, ನಿಜಾಯಿತಿಗೆ ಬೆಲೆ ಕೊಡುವಂತಹ ಕರ್ನಾಟಕ ಜನ ನಿಯತ್ತಿಗಾಗಿ ಸ್ವಾಭಿಮಾನಕ್ಕಾಗಿ ಆಯ್ತಾ ಬಿಗ್ ಬಾಸ್ ಮನೇಲಿ ಯಾವ ತಪ್ಪನ್ನು ಮಾಡದೆ ನಿಯತ್ತಾಗಿ ಗೇಮ್ ಆಡ್ತಿರುವಂತಹ ಮೋಕ್ಷಿತಂಗೆ ನೀವು ಓಟ್ ಹಾಕ್ಬೇಕು ಅಂತೀನಿ. ನೀವು ಓಟ್ ಹಾಕೋದಲ್ದೇನೆ ಮೋಕ್ಷಿತಿಗೆ ನಿಮ್ಮ ಅಕ್ಕಪಕ್ಕದ ಮನೆಯವ್ರ ಹತ್ರನೂ ಹಾಕ್ಸಿ ಅಂತೀನಿ. ಅದಲ್ಲದೆ ಮೋಕ್ಷಿತ ಗೆದ್ರೆ ನಿಜವಾಗ್ಲೂ ಕೂಡ ಒಂದು ಹುಡುಗಿ ಬಿಗ್ ಬಾಸ್ ಕನ್ನಡ ಸೀಸನ್ 11 ಗೆದ್ರೆ ಇನ್ನು ಮತ್ತೆ ಬರುವಂತಹ ಕಂಟೆಸ್ಟೆಂಟ್ಗಳಿಗೆ ಅವರಿಗೊಂದು ಸ್ಫೂರ್ತಿ ಆಗುತ್ತೆ, ಆ ಹೆಣ್ಮಕ್ಳಿಗೆ ಒಂದು ಸ್ಫೂರ್ತಿ ಆಗುತ್ತೆ. ಸೂಪರ್ ಡೂಪರ್ ಆಗಿ ಗೇಮ್ ಆಡ್ತಾರೆ. ಗೇಮು ಅಷ್ಟೇ ಅಲ್ಲ ಬಿಗ್ ಬಾಸ್ ಅಂದರೆ, ಯಾಕೆಂದರೆ Bigg Boss reality show, Bigg Boss ಅಲ್ಲಿ ಬರೀ ಗೇಮ್ ಅಂದರೆ ಸ್ಪೋರ್ಟ್ಸಿಗೆ ಹೋಗ್ಬೋದು ನಾವು. ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವಗಳ ಆಟ. ಆ ವ್ಯಕ್ತಿತ್ವಗಳ ಆಟದಲ್ಲಿ ಮೋಕ್ಷಿತ ನಿಜವಾಗ್ಲೂ ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಕನ್ನಡ ಸೀಸನ್ 11 ವ್ಯಕ್ತಿತ್ವದ ಆಟದಲ್ಲಿ ಯಾರಾದರೂ ಗೆದ್ದಿದ್ದಾರೆ ಅಂತಂದರೆ ಅದು ಮೋಕ್ಷಿತ ಹನುಮಂತು ಅಂತಲೇ ಹೇಳ್ಬೋದು. ಅದಲ್ಲದೆ ನಾನು ಈಗಲೂ ಹೇಳ್ತಾ ಇದ್ದೀನಿ, ಮೋಕ್ಷಿತ ಯಾಕೆ ವಿನ್ ಆಗಬೇಕು ಅಂತಂದರೆ ಮೋಕ್ಷಿತನ ವಿನ್ ಮಾಡೋದ್ರಿಂದ ನ್ಯಾಯಕ್ಕೆ ಸಿಕ್ಕ ಜಯ ಅಂತೀನಿ. ಅದಲ್ಲದೆ ಮೋಕ್ಷಿತನಂತ ಹೆಣ್ಣು ಮಕ್ಕಳು ಮೋಕ್ಷಿತನಂತ ಹೆಣ್ಮಕ್ಳುಗಳು ವಿನ್ ಆಗಬೇಕು ಆಯಿತಾ. ಮುಂದೆ ಜೀವನದಲ್ಲಿ ಅವರು ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅಂತೀನಿ. ಯಾಕೆ ಅಂತಂದರೆ ಯಾವಾಗಲೂ ಸತ್ಯಕ್ಕೆ ಜಯ ಸಿಗಬೇಕು ಅಂತ ಅನ್ನೋದು ನನ್ನ ಒಂದು ಮಾತು. ಅದಲ್ಲದೆ ಮೋಕ್ಷಿತ ಓಕೆ ವೆಲ್ ಸೆಟ್ಲ ಅಂತ ಕೇಳೋದಾದ್ರೆ ನನ್ನ ಖಂಡಿತವಾಗೂ ಇಲ್ಲ. ಮೋಕ್ಷಿತ ಕೂಡ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಆಯಿತಾ, ತುಂಬ ಕಷ್ಟಪಟ್ಟು ಆಯಿತಾ ಜೀವನದಲ್ಲಿ ಮೇಲ್ ಬರ್ತಿರುವಂಥ ಹೆಣ್ಮಗಳು. ಯಾಕೆಂತಂದರೆ ತನ್ನ ಜೀವನವನ್ನು ರೂಪಿಸಿಕೊಳ್ಳುವುದಲ್ಲದೆ ತನ್ನ ಫ್ಯಾಮಿಲಿ ಅಂದರೆ ತನ್ನ ತಮ್ಮ ಹಾಗೂ ತನ್ನ ತಂದೆ ತಾಯಿ ಜೀವನವನ್ನು ಆಯಿತಾ ರೂಪಿಸೋದಿದೆಯಲ್ಲ, ಅದು ತುಂಬ ಕಷ್ಟದ ಕೆಲಸ. ಅದನ್ನು ಕೂಡ ಮೋಕ್ಷಿತ ಮಾಡ್ತಾ ಇದ್ದಾಳೆ. ನಿಜವಾಗ್ಲೂ ದಿಟ್ಟ ಹೆಣ್ಮಗಳು ಮೋಕ್ಷಿತ, ತನ್ನ ಕುಟುಂಬವನ್ನು ತಾನು ದುಡಿದು ಸಾಕ್ತಿದ್ದಾಳೆ. ಅದಕ್ಕೋಸ್ಕರವಾದರೂ ಮೋಕ್ಷಿತನಂಥ ಹೆಣ್ಮಕ್ಳು ವಿನ್ ಆಗಬೇಕು. ಯಾಕೆಂತಂದ್ರೆ ತನ್ನ ಕುಟುಂಬವನ್ನು ಸಾಕೋದಿದೆಯಲ್ಲ, ಅದು ಹೆಣ್ಮಕ್ಳು ದುಡಿದು ಸಾಕೋದಿದೆಯಲ್ಲ, ಅದು ತುಂಬ ಕಷ್ಟದ ಕೆಲಸ. ಆ ಕೆಲಸನ ಮೋಕ್ಷಿತ ಮಾಡ್ತಾ ಇದ್ದಾರೆ. ಅದಲ್ಲದೆ ಮೋಕ್ಷಿತ ಮನೆ ಮನೆ ಮಾತಾಗಿದ್ದಾರೆ. ಅಂದರೆ ಕರ್ನಾಟಕದಲ್ಲಿ ಮನೆ ಮನೆ ಮಾತಾಗಿದ್ದಾರೆ ಮೋಕ್ಷಿತ ಅಂದ್ರೆ ಅದಕ್ಕೆ ಕಾರಣ ಏನು ಅಂತಂದರೆ ಮೋಕ್ಷಿತನಲ್ಲಿರುವಂಥ ಒಂದು ತಾಯಿಯ ಗುಣ, ಮತ್ತೆ ನಮ್ಮ ಮಗಳಲ್ವಾ ಅನ್ನೋ ಒಂದು ಫೀಲ್ ಕೊಡ್ತಾರೆ ಮೋಕ್ಷಿತ. ಎಲ್ಲೂ ಕೂಡ ಓವರ್ ಆ್ಯಕ್ಟಿಂಗ್ ಅನ್ನೋದು ನೀವು ಮೋಕ್ಷಿತನ ನೋಡೋಕ್ಕೆ ಚಾನ್ಸೇ ಇಲ್ಲ, ದುರಂಕಾರನ ಅಂತೂ ನೋಡೋಕ್ಕೆ ಚಾನ್ಸ್ ಇಲ್ಲ. ಹಾಗಾಗಿ ಆಯಿತಾ ಮೋಕ್ಷಿತನಿಗೆ ಓಟ್ ಹಾಕಿ ಅಂತೀನಿ. ಯಾಕೆಂದರೆ ಒಬ್ಬ ಹೆಣ್ಮಗಳು ಗೆದ್ದರೆ 100 ಹೆಣ್ಮಕ್ಳು ಗೆದ್ದಂಗೆ. ಯಾಕೆಂದರೆ ಹೆಣ್ಮಕ್ಳು ಗೆಲ್ಲಬೇಕು, ಹೆಣ್ಮಕ್ಳು ಗೆಲ್ಲೋದನ್ನ ನಾವು ನೋಡಬೇಕು. ಯಾಕೆಂದರೆ ಹೆಣ್ಮಕ್ಳಾಗಿ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡಬೇಕು. ಎಲ್ಲ ಹೆಣ್ಮಕ್ಳಿಗೂ ನಾನು ಹೇಳೋದೊಂದೇನೆ, ನಿಮ್ಮ ಮನೆ ಮಗಳು ಅಂತ ತಿಳ್ಕೊಂಡು ಮೋಕ್ಷಿತನ್ಗೆ ಓಟ್ ಹಾಕಿ, ನಿಮ್ಮ ಮನೆ ಮಗಳು, ನಿಮ್ಮ ಮನೆ ತಂಗಿ ಆಯಿತಾ, ಈ ಥರ ತಿಳ್ಕೊಂಡು ಓಟ್ ಹಾಕಿ ಅಂತೀನಿ. ಯಾಕೆಂದರೆ ನಮ್ಮ ಮನೆ ಮಗಳು ಗೆದ್ದರೆ ನಮಗೆ ತಾನೇ ಹೆಮ್ಮೆ. ಹಾಗಾಗಿ ಮೋಕ್ಷಿತ ನಿಮ್ಮ ಮನೆ ಮಗಳು ಆಯಿತಾ, ಹಾಗಾಗಿ ಓಟ್ ಹಾಕಿ ಅಂತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 11 ಮೋಕ್ಷಿತ ಗೆದ್ದರೆ ನಿಮ್ಮ ಮನೆ ಮಗಳು ಗೆದ್ದಂಗೆ. ಹಾಗಾಗಿ ಇವತ್ತು ಅಂದರೆ ಸೋಮವಾರ ರಾತ್ರಿ ಆಯಿತಾ ಎಪಿಸೋಡ್ ಮುಗಿದ ನಂತರ ಎಲ್ಲ ವೋಟಿಂಗ್ ಲೈನ್ಸ್ ಓಪನ್ ಆಗ್ತವೆ. ಜಿಯೋ ಸಿನಿಮಾ ಆ್ಯಪ್ಗೆ ಹೋಗಿ ಆಯಿತಾ ಮೋಕ್ಷಿತನ್ಗೆ ಓಟ್ ಹಾಕಿ ಗೆಲ್ಸಿ ಅಂತೀನಿ. ಮೋಕ್ಷಿತ ಗೆದ್ದರೆ ನಿಮ್ಮ ಮನೆ ಮಗಳು ಗೆದ್ದಂಗೆ. ಯಾಕೆ ಅಂತಂದರೆ ನಮ್ಮ ಮನೆ ಮಕ್ಕಳು ಗೆದ್ದರೆ ನೋಡೋಕ್ಕೆ ಒಂದು ಖುಷಿ. ಹಾಗಾಗಿ ನಿಮ್ಮ ಮುಂದೆ ಓಟ್ ಹಾಕಿ ಅಂತ ಕೇಳ್ತಾ ಇದ್ದೀನಿ. ನಮಸ್ಕಾರ.